Malaysiaದಲ್ಲಿ ನಡೆದ ಅಂತಾರಾಷ್ಟ್ರೀಯ ಕರಾಟೆ ಪಂದ್ಯಾವಳಿಯಲ್ಲಿ ಶಿವಮೊಗ್ಗದ ಮಹಮ್ಮದ್ ರಯಾನ್ ಪದಕ ವಿಜೇತರಾಗಿದ್ದಾರೆ. ಐದನೇ ತರಗತಿ ಓದುತ್ತಿರುವ ಶಿವಮೊಗ್ಗದ ಮಹಮ್ಮದ್ ರಯಾನ್ ಕರಾಟೆಯಲ್ಲಿ ಭಾರತವನ್ನ ಪ್ರತಿನಿ ಪ್ರತಿನಿಧಿಸಿದರು. ಮಾಜಿ ಸೈನಿಕ ಅಬ್ದುಲ್ ರಜಾಕ್ ಮತ್ತು ಜಬೀನಾ ದಂಪತಿಗಳ ಪುತ್ರನಾಗಿದ್ದು, ಭವಿಷ್ಯದಲ್ಲಿ ಕರಾಟೆ ಕರಾಟೆ ಪಟುವಾಗಲು ತಯಾರಿ ನಡೆಸ್ತಾ ಇದ್ದಾರೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ವಿನೋದ್ ಮಾತನಾಡಿ ಮಾಹಿತಿ ನೀಡಿದರು.
ಕರಾಟೆ ಇಂಡಿಯಾ ಆ ಒಂದು ಇದರಿಂದ ನಾವು ಭಾಗವಹಿಸಿದ್ವಿ, ಭಾರತವನ್ನು ಪ್ರತಿನಿಧಿಸಿದ್ವಿ. ಇದರಲ್ಲಿ ಮಾಸ್ಟರ್ಸ್ ವಿಭಾಗದಲ್ಲಿ ಮಾಸ್ಟರ್ಸ್ ವಿಭಾಗದಲ್ಲಿ ಭದ್ರಾವತಿ ತಾಲೂಕಿನ ಹಿರಿಯ ಕರಾಟೆ ತರಬೇತುದಾರಂತ ಬಾಲರಾಜ್ ಅವರು ಮಾಸ್ಟರ್ಸ್ ವಿಭಾಗದಲ್ಲಿ ಭಾಗವಹಿಸಿ ಬಹುಮಾನವನ್ನು ಪಡೆದರು. ಅವರು ಮಾಸ್ಟರ್ಸ್ ವಿಭಾಗದಲ್ಲಿ ಕಥಾ ವಿಭಾಗದಲ್ಲಿ ಫಸ್ಟ್ ಪ್ರಥಮ ಬಂದಿದೆ ಅವರಿಗೆ, ಮತ್ತು ಕುಮತಿ ವಿಭಾಗದಲ್ಲಿ ತೃತೀಯ ಬಹುಮಾನ ಅವರಿಗೆ ಬಂದಿರುತ್ತೆ. ಹಾಗೆ ಅದ್ರ ಜೊತೆಯಲ್ಲಿ ನಮ್ಮ ಶಿವಮೊಗ್ಗ ಸಿಟಿ ಕರಾಟೆ ಅಸೋಸಿಯೇಷನ್ ಕ್ರೀಡಾಪಟು ಮೊಹಮ್ಮದ್ ರಯಾನ್, ಇವನು ಮೌಂಟ್ ಹೀರಾ ಶಾಲೆಯಲ್ಲಿ ಓದ್ತಾ ಇರ್ತಾನೆ. ಮೊಹಮ್ಮದ್ ರಯಾನ್ ಮೌಂಟ್ ಹೀರಾ ಶಾಲೆಯ ಐದನೇ ತರಗತಿ ವಿದ್ಯಾರ್ಥಿ. ಈತ ವಿನೋಬ ನಗರದ ಕರಾಟೆ ತರಬೇತಿ ಕೇಂದ್ರದಲ್ಲಿ ತರಬೇತಿ ಪಡ್ತಿರ್ತಾನೆ. ಇವನು ಹತ್ತು ವರ್ಷ ವಯೋಮಿತಿ ವಿಭಾಗದಲ್ಲಿ ಮೊಹಮ್ಮದ್ ರಯಾನ್ ಕಥಾ ವಿಭಾಗದಲ್ಲಿ ಪ್ರಥಮ ಮತ್ತು ಕುಮತಿ ವಿಭಾಗದಲ್ಲಿ ತೃತೀಯ ಸ್ಥಾನವನ್ನು ಪಡೆದಿರ್ತಾನೆ. ಸೊ ಈ ಸಂಬಂಧಪಟ್ಟಂಗೆ ಇವತ್ತು ಪತ್ರಿಕಾಗೋಷ್ಠಿಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಮತ್ತೆ ಮೊಹಮ್ಮದ್ ರಯಾನ್ ನಂತರ ಈಗ ಆರನೇ ತರಗತಿ ನಂತರ ಶಾಲಾ ಮಟ್ಟದ ಕರಾಟೆ ಪಂದ್ಯಾವಳಿಗಳನ್ನು ಭಾಗವಹಿಸಲು ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಈ ಕುರಿತು ನಾವು ಇಂದು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ವಿ.
ಮಾಡಿದ್ದಾರೆ. ನಮ್ಮ ಸರ್ಕಾರದಿಂದ ಸ್ಪೋರ್ಟ್ಸಿಗೆ ಯಾವುದೇ ಒಂದು ಇದನ್ನ ಸಿಗ್ತಾ ಇಲ್ಲ. ನಾವು ಈ ಮಾಸ್ಟರ್ಗಳಾಗಿ ಸುಮಾರು ಸೇವೆ ಸಲ್ಲಿಸ್ತಾ ಬರ್ತಾ ಇದ್ದೀವಿ ಹಾಸ್ಟೆಲ್ಗಳಲ್ಲಿ. ಈಗ ವಯೋಮಿತಿ, ಈಗ ಹೆಣ್ಣು ಮಕ್ಕಳಿಗೆ ಸೆಲ್ಫ್ ಡಿಫೆನ್ಸು ಎಲ್ಲ ಮಾಡ್ತಾ ಇದ್ದೀವಿ.
ಇವ್ರು ಓಪನ್ ಏನಿದ್ದಾರೆ ಹೇಳಕ್ಕೆ ಹೇಳ್ರಿ. ನೀವು ಓಪನ್ ಇರೋದು ಇವೆಂಟ್ ಬಿಡ್ರಿ ಹೇಳ್ರಿ.
ಹಾಂ, ಈ ಕರಾಟೆ ನೋಡಿ ಸರ್ಟಿಫಿಕೇಟ್ ಇದೆ. ಓಪನ್ ಕರಾಟೆ ಚಾಂಪಿಯನ್ಶಿಪ್ಪಲ್ಲಿ Malaysiaದಲ್ಲಿ ಹೋಗಿ ಈಗ ಐವತ್ತೊಂಬತ್ತು ವರ್ಷ ನನಗೆ. ಮಾಸ್ಟರ್ ಡಿಗ್ರಿ ಕರಾಟೆ ಇರೋದ್ರಿಂದ ನಾನು ಸಹ ಭಾಗವಹಿಸಿದೆ. ನಮ್ಮ ವಿನೋದ್ ಸರ್ ಅವರು ತುಂಬ ಹೆಲ್ಪ್ ಮಾಡಿದ್ರು.
ನೀವು ಕಳಿಸಿದಲ್ಲ ಮೊನ್ನೆ.
ಮತ್ತು ನಮ್ಮ ಶಿವಮೊಗ್ಗದ ಸುಮಾರು ಸ್ನೇಹಿತರು ಎಲ್ಲರೂ ಹೆಲ್ಪ್ ಮಾಡಿದ್ರು. ಮತ್ತು ಭದ್ರಾವತಿಯ ಎಮ್ ಎಲ್ ಎ ಸಹ ಹೆಲ್ಪ್ ಮಾಡಿದ್ದಾರೆ. ಇದನ್ನು ಏನೋ.